ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಭೂಮಿನ ಯಾವಾಗ ಬೇರೆ ಬೇರೆ ಮಲಗಿಸ್ಬೇಕು ಅನ್ನೋ ತೀರ್ಮಾನ ಕೇಳ್ತಾರೋ, ಕೇಳ್ತಿದ್ದಾಗೇನೆ ಅಜಿತ್ನ್ಗೆ ನಿಜವಾಗ ಆತ್ಮಪೂರ್ವಕವಾಗಿ ಏನು ಅವಳ ಮೇಲೆ ಅಗಾಧವಾದಂತಹ ಪ್ರೀತಿ ಇತ್ತೋ ಅದನ್ನ ಅದ್ಮಿಟ್ಕೊಳಕ್ ಸಾಧ್ಯನೇ ಆಗೋದಿಲ್ಲ ಅವನ್ಗೆ. ಅವ್ರ ಮುಂದೆ, ಮನೆಯವ್ರ ಮುಂದೆಲೆ ಹೇಳ್ತಾನೆ, ಚಾನ್ಸೇ ಇಲ್ಲ, ಬಿಟ್ಟಿರಕ್ ಸಾಧ್ಯನೇ ಇಲ್ಲ ನಾನು ಅಂತ ಹೇಳ್ತಾನೆ. ಜೊತೆಗೆ ಎಲ್ಲ ಹೇಳ್ತಾರೆ, ಇಲ್ಲ ಜೀವಕ್ಕೆ ಅಪಾಯ ಇದೆ, ಬೇಡ, ನಿನ್ ಜೀವಕ್ಕೆ ಕುತ್ತಂದ್ ಕೊಡ್ತೀಯಾ ಅಂತ ಹೇಳಿ ಎಲ್ಲ ವಿಧ ವಿಧವಾಗಿ ಹೇಳ್ತಾರೆ. ಆದ್ರೂ ಕೂಡ ಅವನ್ ಕೇಳೋಲ್ಲ. ಹೊರಗಡೆ ಕರ್ಕೊಂಡ್ ಬಂದು ಭೂಮಿನ ಹೇಳ್ತಾನೆ, ಭೂಮಿ ನನ್ ನಿಜಕ್ಕೂ ನೀನು ನೀನೇನು ನೀನು ಹೇಳ್ಬಿಟ್ಟೆ ಸುಮ್ ಸುಮ್ನೆ, ನೀನ್ ಹೇಳಿದ್ರು ಕೂಡ ಆ ನನ್ಗೆ ನನ್ನ ಭಾವನೆಗಳನ್ನ ಅಡ್ಮಿಟ್ಕೊಳಕ್ ಆಯ್ತಾ ಇಲ್ಲ ಈ ಕ್ಷಣದಲ್ಲಿ. ನಾನು ಅನ್ಕೊಂಡಿದ್ದೆ, ನಾನು ನನ್ನ ಎಮೋಷನಲ್ ಅಷ್ಟು ಸುಲಭವಾಗಿ ನಾನು ವೀಕ್ ಮೈಂಡೆಡ್ ಅಲ್ಲ, ನಾನು ಸೋಲಲ್ಲ ನಾನು ನಿನ್ ಮುಂದೆ ಅಂತ ಹೇಳಿ ಬಹಳನೇ ಛಲವಾಗಿದ್ದೆ, ಹಠವಾಗಿದ್ದೆ. ಆದ್ರೆ ನನಗೆ ಈ ಕ್ಷಣಕ್ಕೆ ಅನ್ನಿಸ್ತಾ ಇದೆ ಅದನ್ನ ಅದ್ಮಿಟ್ಕೊಳಕ್ ಆಗ್ತಾನೆ ಇಲ್ಲ ನನಗೆ, ನಿನಗ್ ಸೋತೋಗ್ಬಿಟ್ಟಿದೀನಿ. ಯಾಕೆಂದ್ರೆ ನಿನ್ನ ಆ ಒಳ್ಳೆತನ, ಒಳ್ಳೆ ಗುಣಗಳು ಸದಾ ನನ್ನನ್ನ ಬಹಳಷ್ಟು ನಿನ್ ಬಗ್ಗೆ ಪ್ರೀತಿ, ಆ ಅನುರಾಗ ಅಷ್ಟು ಅಗಾಧವಾಗಿ ಮೂಡ್ ಬರ್ತಾ ಇದೆ ನಿನ್ ಮೇಲೆ ಭೂಮಿ, ಬಿಟ್ಟಿರ್ಲಾಗದಷ್ಟು. ಹಾಗಾಗಿ ನಾನು ಈ ಕ್ಷಣದಲ್ಲಿ ನಿನಗೆ ಸೋತ್ಬಿಟ್ಟಿದ್ದೀನಿ. I love you, ನಾನು ಬಹಳ ಪ್ರೀತಿಸ್ತೀನಿ, ನಾನು ಆತಪೂರ್ವಕವಾಗಿ ನಿನ್ನನ್ನು ಬಿಟ್ಟಿರ್ಲಾರೆ ಭೂಮಿ ಅಂತ ಹೇಳಿ ಹೇಳ್ತಾರೆ. ಹಾಗಂತಿದ್ದಾಗನೇ ಭೂಮಿಗೆ ಶಾಕು, ಅಜಿತ್ ಸಾಹೇಬ್ರ ನನ್ನ ಮೇಲೆ ಪ್ರೀತಿ ವ್ಯಕ್ತಪಡಿಸ್ತಾ ಇರೋದು ಅಂತ ಹೇಳಿ. ಯಾಕೆಂದ್ರೆ ಅವಳು ಸ್ವಲ್ಪ ನೆಗ್ಲೆಕ್ಟ್ ಆಗಿ ಇದ್ಲು ಭೂಮಿ. ಇವನು ಕೂಡ ಅಜಿತನು ಕೂಡ ಅಂತರಂಗದಲ್ಲಿ ಪ್ರೀತಿ ಇದ್ರು ಕೂಡ ಸತ್ಯನ ಎಷ್ಟೋ ಬಾರಿ ಹೇಳೋರು, ಏ ಅಜಿತ ನಿನಗೆ ಪ್ರೀತಿ ಇದೆ ಕಣೋ, ನೀನ್ ಸುಮ್ ಸುಮ್ನೆ ಸುಳ್ಳೇ ಸುಳ್ಳೇ ತಪ್ಪಿಸ್ಕತಿದೀಯ ಅಷ್ಟೇ, ನಿನ್ಗೆ ಅಗಾಧವಾಗಿ ಭೂಮಿ ಮೇಲೆ ಪ್ರೀತಿ ಇದೆ, ನೀನನ್ನ ಅದನ್ನ ವ್ಯಕ್ತಪಡಿಸ್ತಾ ಇಲ್ಲ ಅಷ್ಟೇಯ, ಅದನ್ನ ವ್ಯಕ್ತಪಡಿಸು ವ್ಯಕ್ತಪಡಿಸು ನೋಡು, ಸೀತಾರಾಮ ಕಲ್ಯಾಣದಲ್ಲಿ ನಿನಗೆ ಶಾಶ್ವತವಾಗಿ ನಿನ್ನ ಹೆಂಡತಿ ಏಳೇಳು ಜನ್ಮಕ್ಕೂ ಅನ್ನೋ ಹಾಗೆ ಬಿಟ್ಟಿರ್ಲಾಗದಂತ ಸಂಬಂಧ ಅಂತೇಳಿ ಮೂರ್ ಗಂಟೆ ಹಾಕಿದ್ಯಾ, ಅದು ನೆನಪಿರ್ಲಿ ಅಜಿತ ನಿನಗೆ ಅಂತ ಹೇಳಿ ಸತ್ಯನೂ ಕೂಡ ಹೇಳಿದ್ರು. ಅದೆಲ್ಲ ನೆಗ್ಲೆಕ್ಟ್ ಮಾಡಾಕಿದ್ದ. ಜೊತೆಗೆ ಯಾವಾಗ ಮನೆಯಲ್ಲಿ ಬಹಳ ಒತ್ತಡ ಬರ್ತದೋ ಇಲ್ಲಿ ಅಜ್ಜಿ ಹಾಗೇನೆ ಅಪ್ಪು ಎಲ್ಲ ಖತರ್ನಾಕ್ ಐಡಿಯಾ ಮಾಡಿರ್ತಾರೆ ಬೇರೆ ಮಾಡ್ಬೇಕು ಅಂತ ಹೇಳಿ. ದೇವಯಾನಿ ಅಂತೂ ಪಟ್ಟಿಡ್ದು ಕೂತಿದ್ದಾಳೆ, ಹೇಗಾದ್ರೂ ಮಾಡಿ ಭೂಮಿನ ಮನೆಯಿಂದ ಹೊರ ಹಾಕ್ಬೇಕು ಅಂತ ಹೇಳಿ. ಆದ್ರೂ ಅಜಿತ್ ಅವನು ಕೇವಲ ಒಪ್ಪಂದದ ಮದ್ವೆ ಆದ್ರೂ ಕೂಡ ಆಂತರಂಗಿಕವಾಗಿ ಅಗಾಧವಾಗಿ ಪ್ರೀತಿಸ್ತಾ ಇದ್ದ ಅವಳನ್ನ. ಅಷ್ಟು ಪ್ರೀತಿಯಿಂದಾನೇ ಅವಳನ್ನ ಹೆಜ್ಜೆ ಹೆಜ್ಜೆಗೂ ಕೂಡ ರಕ್ಷಣೆ ಮಾಡ್ತಾ ಬಂದ. ಒಂದು ಒಂದು ಅಣುನಷ್ಟು ಕೂಡ ಅವಳಿಗೆ ನೋವು ಬಿಡ್ತಿರ್ಲಿಲ್ಲ. ಆ ರೀತಿ ಅವಳಿಗೆ ರಕ್ಷಣೆಯನ್ನ ನೀಡ್ತಾ ಬಂದ. ಇಲ್ಲಿ ಅದನ್ನ ಯಾವಾಗ ಸಂಪೂರ್ಣ ಅವಳಿಂದ ದೂರನೇ ಇರ್ಬೇಕು ಅಂತ ಹೇಳಿ ಅಜ್ಜಿ ಕೈಲಿ ಹೇಳ್ಸ್ಬಿಡ್ತಾರೋ, ನಿನ್ ಜೀವಕ್ಕೆ ಕಂಟಕ ಇದೆ ಕಣೋ, ಹಾಗೆ ಹೀಗೆ ಅಂತ ರಾಮಣ್ಣ ಹೇಳ್ತಾರೆ. ಹಾಗೇನೆ ಸಂಗೀತ ಬೇಡ ಕಣೋ ಮಗನೇ, ಅಜ್ಜಿ ವಿಧ ವಿಧವಾಗಿ ಹೇಳ್ತಾರೆ, ನಾನ್ ಮನೆ ಬಿಟ್ಟು ಹೋಗ್ತೀನಿ ಅಂತ ಯಾವಾಗ ಅಜ್ಜಿ ಹೇಳ್ಬಿಡ್ತಾರೋ. ಜೊತೆಗೆ ಅವನು ಮಾಗಿನೂ ಕೂಡ ಬರ್ಫಿ ತಂದ್ಕೊಟ್ಟಿರ್ತಾನೆ, ಸ್ವೀಟು ಬಹಳ ಇಷ್ಟ ಅಜ್ಜಿ, ನಿನಗಲ್ದಲೆ ಇನ್ ಯಾರಿಗ್ ತರಕ್ ಸಾಧ್ಯ, ತಿನ್ನು ಅಂತ ಹೇಳಿ. ಆ ಕ್ಷಣದಲ್ಲಿ ಸ್ವೀಟ್ ಎಲ್ಲ ತಂದ್ಕೊಟ್ರು ಕೂಡ ಅಜ್ಜಿ ಮಾತ್ರ ಪಟ್ಟಿಟ್ ಕೂತ್ಕೋತಾಳೆ, ನಾನ್ ಮನೆ ಬಿಟ್ಟು ಹೋಗ್ತೀನಿ ಅಂತ. ಯಾವಾಗ ಮನೆ ಬಿಟ್ಟು ಹೋಗ್ತೀನಿ ಅಂತ ಅಂತಾಳೋ ಅವನಿಗೆ ವಿಧಿ ಇಲ್ದಲೆ ಎಲ್ಲಿ ನನ್ನ ಭೂಮಿನ ನನ್ನಿಂದ ದೂರ ಮಾಡ್ಬಿಡ್ತಾರೋ, ಇನ್ನೇನು ಇದಕ್ಕಿನ್ನೇನು ಪರಿಹಾರ ಇಲ್ಲ ಅನ್ನೋದು ಅವನಿಗೆ ಖಚಿತ ಆಗ್ಬಿಡ್ತದೆ. ಅದಕ್ಕೆ ಅವ್ರ ಅಮ್ಮನ ಹತ್ರ ಹೇಳ್ತಾನೆ, ಅಮ್ಮ ನಾನು ಭೂಮಿನ ಸ್ಪರ್ಶ ಮಾಡ್ಬಾರ್ದು ಅಷ್ಟೇ ತಾನೇ, ಮುಟ್ಬಾರ್ದು ಅಷ್ಟೇ ತಾನೇ ಆಗ್ಬೋದು, ಆದ್ರೆ ನಾನು ಭೂಮಿ ಮುಟ್ಟಿಸ್ಕೊಡ್ದಾಗ ಒಬ್ರಿಬ್ರು ಲಾಂಗ್ ಡ್ರೈವ್ ಹೋಗ್ಬೋದಲ್ಲ, ಭೂಮಿ ಆ ಕಡೆ ನಾನು ಈ ಕಡೆ ಆಯ್ತಲ್ಲ. ಹಾಗಂತಿದ್ದಾಗೇನೆ ಅಜ್ಜಿ ಮುಖನ ಅಪ್ಪು ನೋಡ್ತಾಳೆ, ಇಲ್ಲಾದ್ರೂ ತಪ್ಪಿಸ್ಬೋದಲ್ಲ, ನಮ್ಮ ಅಜ್ಜಿ ಇದಕ್ಕೂ ತಾನೇ ಯಾಕೆ ಒಪ್ಪಿಗೆ ಕೊಡ್ತಾಳೆ ಅಂತ ಹೇಳಿ. ಆದ್ರೆ ಅಜಿತ ಅವ್ರ ಅಮ್ಮನ ಜೊತೆ ಅಂತಿದ್ದಾಗೇನೆ ಸಂಗೀತ, ಆಯ್ತು ಮಗ್ನೆ, ನನ್ ಮಗ ಸೊಸ್ ಮೇಲೆ ನನ್ ಬಹಳ ನಂಬಿಕೆ ಇದೆ, ಇದಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಮಗನೇ, ನೀನ್ ಇಷ್ಟ ಬಂದಂಗ ಆಗಿ ಇರು, ಒಟ್ಟಾರೆ ಟಚ್ ಮಾಡೋಂಗಿಲ್ಲ ಅಷ್ಟೇ, ಅದು ಆಗ್ಲಿ ಮಗನೇ, ಇರು ಮಗನೇ ನಿನ್ ರೂಮಲ್ಲೇ ಅಂತೇಳಿ ಒಪ್ಪಿಗೆ ಕೊಟ್ಬಿಡ್ತಾಳೆ. ಒಪ್ಪಿಗೆ ಕೊಡ್ತಿದ್ದಾಗೇನೆ, ಅಯ್ಯೋ ನನ್ ಮುದ್ದು ಅಮ್ಮ, ಆಯ್ತಮ್ಮ, ನಾನಿನ್ನು ಯಾವುದೇ ಕಾರಣಕ್ಕೂ ಕೂಡ ನಾನು ಮುಟ್ಟಿಸ್ಕೊಳ್ಳ ಒಬ್ರಿಗೊಬ್ರು, ನಾವು ದೂರ ದೂರನೇ ಇರ್ತೀವಿ, ಆದ್ರೆ ಲಾಂಗ್ ಡ್ರೈವ್ ಹೋಗಿ ಬರ್ತೀವಿ ಅಂತ ಹೇಳಿ ಲಾಂಗ್ ಡ್ರೈವ್ ಹೋಗ್ತಾನೆ. ಆ ಲಾಂಗ್ ಡ್ರೈವ್ ಹೋದಂತ ಸಂದರ್ಭದಲ್ಲಿ ಅವನು ತನ್ನ ಅಗಾಧವಾದಂತಹ ಆ ಮನಸ್ಸಿನಲ್ಲಿ ಬಚ್ಚಿಟ್ಕೊಂಡಂತಹ ಪ್ರೀತಿಯನ್ನ ಹೇಳ್ಕೊಬಿಡ್ತಾನೆ ಭೂಮಿ ಕೈಲಿ. ಇನ್ನು ತಡೆಯಕ್ಕಾಗೋಲ್ಲ ಭೂಮಿ, ನಿನ್ನ ಒಳ್ಳೆ ಗುಣ ಪದೇ ಪದೇ ನನಗೆ ಪರೀಕ್ಷೆಯನ್ನ ಒಡ್ತಾ ಇದೆ, ಈ ಸಂದರ್ಭದಲ್ಲಿ ಯಾವಾಗ ನೀನ್ ಅದನ್ನ ವ್ಯಕ್ತಪಡಿಸ್ತೋ ನನ್ನ ಕೈಲಂತೂ ನನ್ ನನಗೆ ಇದನ್ನ ಆ ಹೇಳದೆ ಇರಕ್ ಆಗ್ತಾನೆ ಇಲ್ಲ, ನಾನು ನಿನ್ನನ್ನು ಅಗಾಧವಾಗಿ ಪ್ರೀತಿಸ್ತೀನಿ ಬೂಮಿ, I Love you ಬೂಮಿ, ನಿನ್ನನ್ನ ಬಿಟ್ಟಿರೋದಿಲ್ಲ ಅಂತ ಹೇಳಿ ತನ್ನ ಆ ಮನದಾಳದ ಇಚ್ಛೆಯನ್ನ ಹೇಳ್ಕೊಡ್ತಾರೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.